ಮನೆ ಖಾಲಿ ಮಾಡಿ ವಲಸೆ ಹೋಗ್ತಿದ್ದಾರೆ ಇಲ್ಲಿನ ಗ್ರಾಮಸ್ಥರು. ಕಾರಣ ಏನು ಅಂತಂದ್ರೆ ಸೂಕ್ತವಾದಂತಹ ರಸ್ತೆ ಇಲ್ಲ ಅಂತ ಹೇಳಿ ವಲಸೆ ಹೋಗ್ತಿದ್ದಾರೆ. ಗಂಜಿಗುಂಟೆ ಗ್ರಾಮ ಪಂಚಾಯಿತಿ ನಾಗರೆಡ್ಡಿ ಹಳ್ಳಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಶಿಡ್ಲಘಟ್ಟ ತಾಲೂಕಿನ ಗಂಜಿಗುಂಟೆ ಗ್ರಾಮ ಪಂಚಾಯಿತಿ ತಾಲೂಕಿನ ನಾಗರೆಡ್ಡಿ ಹಳ್ಳಿಯಲ್ಲಿ ಈ ಘಟನೆ ನಡೆದಿರುವಂತದ್ದು. 20ಕ್ಕೂ ಹೆಚ್ಚು ಕುಟುಂಬಗಳಿದ್ದು ಸೂಕ್ತವಾದಂತಹ ರಸ್ತೆ ಇಲ್ಲ ಇಲ್ಲಿ ಅಂತ ಹೇಳಿ ವಲಸೆ ಹೋಗ್ತಿದ್ದಾರಂತೆ. ಮೂಲಭೂತ ಸೌಕರ್ಯಗಳು ಇಲ್ಲ ಅಂತ ಹೇಳಿ ತಲೆ ಕೆಡಿಸ್ಕೊಂಡಿದ್ದಾರೆ. ರಸ್ತೆ ಇಲ್ಲದ ಕಾರಣ ವಲಸೆ ಹೋಗ್ತಿದ್ದಾರೆ ಇಲ್ಲಿನ ಜನ. ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಕೂಡ don't care ಅಂತಿದ್ದಾರೆ. ಶಾಲಾ ಕಾಲೇಜಿಗೆ ಹೋಗಲು ವಿದ್ಯಾರ್ಥಿಗಳು ಪರದಾಡ್ತಿದ್ದಾರೆ. ಹಾಗಾಗಿ ಬೇಡವೇ ಬೇಡ, ಈ ಊರೇ ಬಿಟ್ಟು ಹೋಗೋಣ ಅಂತ ಹೇಳಿ ಹೊರಟಿರುವಂತದ್ದು. ಮುಖ್ಯ ರಸ್ತೆಗೆ 2 ಕಿಲೋಮೀಟರ್ ನಡೆದುಕೊಂಡು ಹೋಗ್ಬೇಕಾಗತ್ತೆ. 2 ಕಿಲೋಮೀಟರ್ ದಿನನಿತ್ಯ ನಡಿಬೇಕು ನೀವು ಮೇನ್ ರೋಡಿಗೆ ಹೋಗ್ಬೇಕು ಅಂತಂದ್ರೆ. ಹಾಗಾಗಿ ಬೇಡ ಅಂತ ಹೇಳಿ ಅವರು ನಿರ್ಧಾರ ಮಾಡ್ಕೊಂಡಿದ್ದಾರೆ. ನಾಗರೆಡ್ಡಿಹಳ್ಳಿ ಗ್ರಾಮಕ್ಕೆ ಆಂಬ್ಯುಲೆನ್ಸ್ ಬರಬೇಕು, ಅದರಲ್ಲೂ ಕೂಡ ಹಿಂದೇಟಾಗ್ತಾ ಇದೆ. ಆ ವ್ಯವಸ್ಥೆ ಕೂಡ ಇಲ್ಲ. ಚುನಾಯಿತ ಪ್ರತಿನಿಧಿಗಳು ಕೇವಲ ಮತಕ್ಕೋಸ್ಕರ ಬರ್ತಿದ್ದಾರೆ ಅಷ್ಟೇ. ಮತ್ತೆ 5 ವರ್ಷಗಳ ಗ್ರಾಮದ ಕಡೆ ತಿರುಗಿ ನೋಡೋದೂ ಇಲ್ಲ. ರಸ್ತೆಯನ್ನ ಅಭಿವೃದ್ಧಿ ಪಡಿಸಬೇಕು ಅಂತ ಹೇಳಿ ಗ್ರಾಮಸ್ಥರು ಇಲ್ಲಿ ಆಗ್ರಹ ಮಾಡ್ತಿದ್ದಾರೆ. ಒಂದು ಕಡೆ ಗ್ರಾಮಸ್ಥರು ಆಗ್ರಹ ಮಾಡ್ತಿದ್ದಾರೆ, ಶಾಲಾ ಕಾಲೇಜಿಗೆ ಹೋಗ್ಬೇಕು ಅಂತಂದ್ರೆ ಸಮಸ್ಯೆ ಆಗ್ತಾ ಇದೆ ಮಕ್ಕಳಿಗೆ. ಅದರ ಜೊತೆಗೆ ಒಂದು ಮೇನ್ ರೋಡಿಗೆ ಹೋಗ್ಬೇಕಂದ್ರೆ 2 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಂತೆ. ಹಾಗಾದ್ರೆ ಒಂದು ಅಂಗಡಿಗೆ ಅಥವಾ ಏನೋ ಒಂದು ಹೊರಗಡೆ ಹೋಗ್ಬೇಕು ಅಂತಂದ್ರೆ 2-2 ಕಿಲೋಮೀಟರ್ ಯಾರು ನಡೀತಾರೆ? ಓನ್ ವೆಹಿಕಲ್ಸ್ ಇರೋರು ಅಂತವ್ರು ಓನ್ ವೆಹಿಕಲ್ಸ್ ಅಲ್ಲಿ ಟ್ರಾವೆಲ್ ಮಾಡ್ಕೋತಾರೆ, ಬಳಸ್ಕೋತಾರೆ ಅದನ್ನ. ಆದ್ರೆ ಪಾಪ ಏನು ಇಲ್ದಿರೋ ಅಂತವ್ರು ಏನ್ ಮಾಡ್ತಾರೆ? ದಿನನಿತ್ಯ 2 ಕಿಲೋಮೀಟರ್ ಬರೀ ಮೇನ್ ರೋಡ್ಗೆ ನಡಿಬೇಕು ಅಂತಂದ್ರೆ ಅಲ್ಲಿರುವಂತ ಜನರ ಪರಿಸ್ಥಿತಿ ಏನು? ಹಾಗಾಗಿ ಬೇಡವೇ ಬೇಡ, ಈ ತಲೆನೋವೇ ಬೇಡ ಅಂತೇಳಿ ಮನೆ ಖಾಲಿ ಮಾಡ್ಕೊಂಡು ಹೊರಟಿದ್ದಾರೆ ಇಲ್ಲಿನ ಜನ. ನೋಡಿ, ಈ ಪರಿಸ್ಥಿತಿ ಬಂದ್ಬಿಟ್ಟಿದೆ, ಮನೆಗಳೇ ಖಾಲಿ ಮಾಡ್ಕೊಂಡು ಹೋಗ್ಬಿಡ್ತಿದ್ದಾರೆ ಅಂತಂದ್ರೆ ಮತ್ತೆ ಅಲ್ಲಿರುವಂತ ಸಂಬಂಧಪಟ್ಟಂತ ಅಧಿಕಾರಿಗಳು ಅದೇನ್ ದಬ್ಬಾಗ್ತಿದ್ದಾರೆ ಅಂತ ಗೊತ್ತಿಲ್ಲ. ಪಾಪ ಇಲ್ಲಿರುವಂತ ಜನ ಈಗಾಗ್ಲೇ ಮನವಿ ಕೂಡ ಸಲ್ಲಿಸಿದ್ದಾರಂತೆ, ಮೊದಲು ಈ ರಸ್ತೆನ ಸರಿಪಡಿಸಿ ಸ್ವಲ್ಪ ಸುಲಭ ಮಾಡಿಕೊಡಿ ಅಂತ. ಆದ್ರೂ ಕೂಡ ಇಲ್ಲಿನ ಅಧಿಕಾರಿಗಳು ತಲೆ ಕೆಡಿಸ್ಕೋತಾ ಇಲ್ಲ, ಎಲ್ಲದಕ್ಕೂ ಕೂಡ don't care ಅಂತ ಹೇಳ್ತಿದ್ದಾರೆ ಅಂತ ಹೇಳಿ ಫೈನಲಿ ನಿರ್ಧಾರ ಮಾಡ್ಕೊಂಡಿದ್ದಾರೆ ಇಲ್ಲಿನ ಜನ. ಬೇಡವೇ ಬೇಡ, ಈ ಊರೇ ಬಿಟ್ಟು ಹೋಗ್ಬಿಡ್ತೀವಿ, ರಸ್ತೆಯನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂತ ಹೇಳಿ ಗ್ರಾಮಸ್ಥರು ಆಗ್ರಹ ಮಾಡಿದ್ರೂ ಕೂಡ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೋತಾ ಇಲ್ಲ. ಒಂದು ಮೇನ್ ರೋಡಿಗೆ ಹೋಗ್ಬೇಕಂದ್ರೆ 2 ಕಿಲೋಮೀಟರ್ ನಡಿಬೇಕು. ಹಾಗಾಗಿ ಅಯ್ಯೋ ಸಾಕಪ್ಪ, ಈ ದೊಡ್ಡ ತಲೆನೋವೇ ಬೇಡ, ಏನಕ್ ಬೇಕು, ಊರೇ ಬಿಟ್ಟು ಹೋಗ್ಬಿಡ್ತೀವಿ ಅಂತೇಳಿ ಇಲ್ಲಿನ ಜನ ವಲಸೆ ಹೊರಟಿದ್ದಾರೆ. ಎಸ್, ಇದೇ ಒಂದು ಸಂದರ್ಭದಲ್ಲಿ ಗ್ರಾಮಸ್ಥರು ಕೂಡ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಇರುವಂಥದ್ದು 20-30 ವರ್ಷಗಳಿಂದ ನಮ್ಮ ಊರಿಗೆ ಸರಿಯಾಗಿ ರಸ್ತೆ ಮಾಡಿಲ್ಲ.
ಈ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಂದ್ರೆ ಸ್ಕೂಲ್ಗೆ ಜಾಸ್ತಿ ಅನಾನುಕೂಲ. ಇಲ್ಲಿ ವ್ಯಾನ್ ಬರಲ್ಲ, ಯಾವುದು ಬರಲ್ಲ. ಆಟೋಗಳು ಕೇಳಿದ್ರೆ ದುಡ್ಡು ಜಾಸ್ತಿ ಕೇಳ್ತಾರೆ ಬರ್ಬೇಕಂದ್ರೆ ನಮ್ಮೂರಿಗೆ. ಅದರಿಂದ ನಮಗೆ ದಯಮಾಡಿ ಈ ರೋಡನ್ನು ರೆಡಿ ಮಾಡಿಸ್ಕೊಡ್ಬೇಕಾಗಿ ನಾನು ಎಲ್ಲರಲ್ಲಿ ಮನವಿ ಮಾಡ್ಕೊತೀನಿ. ಇನ್ನೊಂದು ಏನು ವಿಷಯ ಅಂದರೆ, ನೋಡಿ, ಈಗ ನಮ್ಮ ಮನೆಗಳು ಕಟ್ಟಿದ್ಕೊಂಡು ನಾವು ಇಲ್ಲಿ ಎಲ್ಲ ಬಂಡವಾಳ ಹಾಕಿ ಇದ್ರೂ ವ್ಯಾನ್ ಬರಲ್ಲ ಸ್ಕೂಲ್ ಮಕ್ಳಿಗೆ ಅಂತ ಹೇಳ್ಬಿಟ್ಟು ನಾನು ಹೋಗಿ ಬೇರೆ ಊರಲ್ಲಿ ಬಾಡಿಗೆ ಕಟ್ಕೊಂಡು ಬದುಕೋ ಪರಿಸ್ಥಿತಿ ನಮಗೆ ಇಲ್ಲಿ ಉದ್ಭವ ಆಗಿರೋಂಥದ್ದು. ಆಮೇಲೆ ಇಲ್ಲಿ ರಾಜ ಮಹಾರಾಜರು ಬದುಕಿರುವಂತಹ ಒಂದು ಕೋಟೆನೂ ಐತೆ. ಅದರಲ್ಲಿ ಒಂದು ಆ ಕಡೆ ದೇವಸ್ಥಾನವೂ ಐತೆ, ಒಳ್ಳೆಯ ಪುರಾತನ ದೇವಸ್ಥಾನ, ಅದಕ್ಕೂ ದಾರಿ ಇಲ್ಲ. ಅದರಿಂದ ನಾವು ನಿಮ್ಮಲ್ಲಿ ಮನವಿ ಮಾಡೋದೇನೆಂದರೆ, ನಮಗೆ ಈ ರಸ್ತೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಎಲ್ಲರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ನಾನು ಇಲ್ಲೇ ಹುಟ್ಟು ಬೆಳೆದಿರುವಂಥದ್ದು. 20-30 ವರ್ಷಗಳಿಂದ ನಮ್ಮ ಊರಿಗೆ ಸರಿಯಾಗಿ ರಸ್ತೆ.
ಇವತ್ತಿನ ದಿನ ನಾಗರೆಡ್ಡಿಹಳ್ಳಿ ಕೋಟೆ ರಸ್ತೆ ಮತ್ತು ಅವರ ಗ್ರಾಮದ ಮೂಲ ಸೌಕರ್ಯಗಳ ಬಗ್ಗೆ ಇವತ್ತಿನ ದಿನ ಬಂದಿದ್ದಾರೆ. ಇಲ್ಲಿನ ಸಮಸ್ಯೆಗಳು ಹೇಳ್ಬೇಕು ಅಂತಂದ್ರೆ 100ರಷ್ಟಿದೆ. ಯಾಕೆಂತಂದ್ರೆ ಒಂದು 20 ಮನೆಗಳಿತ್ತು. 20 ಮನೆಗಳಿರೋದನ್ನ ಇವತ್ತು ಒಂದು ಎರಡು ಮನೆಗೆ ಬಂದ್ಬಿಟ್ಟಿದೆ. ಕಾರಣ ಏನಪ್ಪಾ ಅಂತಂದ್ರೆ ಇಲ್ಲಿ ರಸ್ತೆ ಆಗಿರ್ಬೋದು, ಸಾರಿಗೆ ವ್ಯವಸ್ಥೆ ಆಗಿರ್ಬೋದು, ಆರೋಗ್ಯ ವಿಚಾರ ಆಗಿರ್ಬೋದು, ಮೂಲಸೌಕರ್ಯ, ಇಂಥ ಉದಾಹರಣೆ ಹೇಳ್ಕೊಂಡು ಹೋದ್ರೆ ತುಂಬಾ ಇದೆ. ಯಾಕೆಂತಂದ್ರೆ ಮುಖ್ಯ ರಸ್ತೆ ಬಾಗೇಪಲ್ಲಿ ಮತ್ತೆ ಚಿಂತಾಮಣಿ ರಸ್ತೆ ಕನಿಷ್ಠ ಈ ಊರು ಒಳಗಡೆ ಬರಬೇಕಾದ್ರೆ 1.5ರಿಂದ 2 ಕಿಲೋಮೀಟರ್ ಆಗ್ಬೇಕಾಗ್ತದೆ. ಏನೇ ಒಂದು ವಾಹನ ಬರಬೇಕಾದ್ರೂ ಕೂಡ ರಸ್ತೆ ಸರಿ ಇಲ್ಲ. ಅದರ ಜೊತೆಗೆ ಇಲ್ಲಿ ನಮ್ಮ ಏನು ಒಂದು 3 ವರ್ಷಗಳ ಹಿಂದ್ಗಡೆ ನಮ್ಮ ಡಾಕ್ಟರ್ ಸುಧಾಕರ್ ಅವರು ಉಸ್ತುವಾರಿ ಸಚಿವರಾಗಿದ್ದಾಗ ಇಲ್ಲಿ ಗೋಶಾಲೆ ಸಹ ಕೂಡ ಮಾಡಿದ್ರು. ಆ ಗೋಶಾಲೆ ಮಾಡುವಾಗ ನಾವು ಒಂದು ಮನವಿ ಕೊಟ್ವಿ, ಏನು ಈ ರಸ್ತೆ ಹಾಳಾಗೋಗ್ಬಿಟ್ಟಿದೆ ಸರ್, ಗೋಶಾಲೆ ಬೇರೆ ಆಗ್ತಾ ಇದೆ, ಇಲ್ಲಿ ವಾಹನಗಳು ಬಂದಾಗ ತುಂಬಾ ಕಷ್ಟ ಆಗ್ತದೆ ಕೂಡ ತಿಳಿಸಿದ್ವಿ. ಇಲ್ಲ ಬಾ, ಗೋಶಾಲೆಯಲ್ಲಿ ಗೋಶಾಲೆಗೆ ಅಂತಾನೆ ಈಗ ರಸ್ತೆ ಅಭಿವೃದ್ಧಿ ಮಾಡ್ತೀವಿ, ಈ ಗೋಶಾಲೆಯಲ್ಲಿ ಕೂಡ ಅನುದಾನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಈ ಗೋಶಾಲೆ ಆಗಿ ಹತ್ತತ್ರ ಈಗ ಕನಿಷ್ಠ ಒಂದು 4 ವರ್ಷ ಆಗಿದೆ. ಆ ಗೋಶಾಲೆ ಮಾಡಿದ್ರು ಕೂಡ ಈ ಊರಿಗೆ ಮೋಕ್ಷ ಸಿಗ್ಲಿಲ್ಲ. ಏನಪ್ಪ ಉದ್ದೇಶ? ಈ ಮನೆಗಳಲ್ಲಿ ಇರುವಂತವರಿಗೆ ಮೂಲ ಸೌಕರ್ಯ ಬೇಕು ಅಂದಾಗ ಈ ಗಂಜಿಗುಂಟೆ ಕನಿಷ್ಠ ಬರಬೇಕು ಅಂತಂದ್ರೆ 2.5 ಕಿಲೋಮೀಟರ್ ಬೇಕು. ಒಂದು ಅಂಗಡಿಗೆ ಬರ್ಬೇಕಾದ್ರೂ ಒಂದು 2.5 ಕಿಲೋಮೀಟರ್ ಆಗ್ತದೆ. ಹಾಗಾಗಿ ನಾವು ಒಂದು ನಂಬಿಕೆ ಇಟ್ಕೊಂಡಿದ್ವಿ, ಗೋಶಾಲೆ ಆಗತ್ತೆ, ಗೋಶಾಲೆಯಲ್ಲಿ ನಮ್ಮ ರಸ್ತೆ ಅಭಿವೃದ್ಧಿ ಆಗ್ತದೆ, ನಮ್ಮ ಇಲ್ಲಿ ಹೆಣ್ಮಕ್ಳಿಗೆ ಬಂದು ಹೋಗೋದಕ್ಕೆ ಅನುಕೂಲ ಆಗ್ತದೆ ಅಂತ ನಾವು ಅಂದ್ಕೊಂಡಿದ್ವಿ. ಆದ್ರೆ ನಮ್ಮ ಭರವಸೆ ಹುಸಿಯಾಗಿದೆ. ಅದ್ರ ಜೊತೆಗೆ ಈಗ ಸ್ಥಳೀಯವಾಗಿ ನಮ್ಮ ಶಾಸಕರಾಗಿದ್ದಾರೆ, ಅವರು ಸಹ ಇಲ್ಲಿ ಈ ಊರನ್ನ ಗಮನಿಸಿಲ್ಲ. ದಯವಿಟ್ಟು ಶಾಸಕರಲ್ಲಿ ಮನವಿ ಮಾಡ್ಕೊಂತಾನೆ.